ತಿಳಿಯೋದು ಅಂದರೆ ಏನು ಅಂತ ಕ್ವಶನ್. ಪ್ರವಚನಕ್ಕೆ ಬಂದ್ವು, 1 ಅವರ್ ಕೇಳಿದ್ವು, 1 ತಾಸು ಕೇಳಿದ್ವು, ಮನೆಗೆ ಹೋದ್ವು. ನಾವು ತಿಳ್ಕೊಂಡವರೇ ಅಂದರೆ ಅದು ತಿಳಿಯೋದಲ್ಲ, ಕೇಳಿದ್ದು ಮಾತ್ರ ಅಂದರು. ಅಂದರೆ ತಿಳಿಯೋದು ಅಂದರೆ ಏನು? ಎಕ್ಸ್ಟ್ರಾ ಏನಿರುತ್ತೆ? ಕೇಳಿದ ಮೇಲೆ ಏನೋ ಮಾಡಬೇಕಾಗಿದೆ ಏನಿದೆ? ಅದು ಪ್ರಾಕ್ಟಿಕಲ್ ಅಪ್ಲಿಕೇಶನ್ ಹೇಳ್ತಾರೆ. ದೇವರ ಕುರಿತು ಕೇಳಿ ನಂತರ ಭೂತೇಶು ಭೂತೇಶು ಸರ್ವಭೂತೇಶು ಬ್ರಹ್ಮ ವಿಚಿಂತ್ಯ ಅಂದರು. ನಿಮ್ಮೊಳಗೂ ನಿಮ್ಮ ಸುತ್ತೂ ಇದ್ದವರಲ್ಲಿ ಭಗವಂತನನ್ನ ಚಿಂತನೆ ಮಾಡಿ ಅಂದರು. ಇದು ಶುರು ಮಾಡಬೇಕು, ಇಲ್ಲದಿದ್ದರೆ ದೇವರು ಸಿಗಲ್ಲ ನಿಮಗೆ. ಇದು ಇಂಪಾರ್ಟೆಂಟ್. ಅದು ಹೇಗ್ರಿ ಮಾಡಬೇಕು? ನಮಗೆ ಹೇಳಿಕೊಟ್ರೆ ಮಾಡ್ತೀವಪ್ಪ, ಹೌದು ತಾನೆ? ಅದಕ್ಕಂದರು ನಿಮ್ಮೊಳಗೆ ದೇವರಿದ್ದಾರಾ ಇಲ್ವಾ? ಇದ್ದಾರೆ. ಸರಿ, ಮನೆಯಲ್ಲಿದ್ದ ಗಂಡ ಮಕ್ಕಳು ಹೆಂಡತಿ ಮಕ್ಕಳಲ್ಲಿ ದೇವರಿದ್ದಾರಾ ಇಲ್ವಾ? ಇದ್ದಾರೆ. ಸುತ್ತಿದ್ದವರಲ್ಲಿ ಇದ್ದಾರಾ ಇಲ್ವಾ? ಇದ್ದಾರೆ. ಈಗ ದೇವರ ವಿಚಾರ ಬಿಡೋಣ. ದಿನಾಗೂ ನಿಮಗೆ ಮನೆಯಲ್ಲಿ ಲೈಫ್ ಏನಿರುತ್ತೆ, ಲೈಫ್ ಸ್ಟೈಲ್, ನಿಮ್ಮದು ನಾರ್ಮಲ್ ವರ್ಕು, ನೀವು ತಿನ್ನೋದು, ಸಂತೋಷ ಪಡೋದು, ಒಳ್ಳೆ ಬಟ್ಟೆ ಹಾಕ್ಕೊಳ್ಳೋದು, ಸಂತೋಷ ಪಡೋದು ಇದೆಯಲ್ಲ. ಹಾಗೆ ಬೆಳಿಗ್ಗೆ ಎದ್ದಾಗಲಿಂದ ಗಂಡ ಬರ್ತಾರೆ, ಅವರಿಗೆ ಸ್ನಾನಕ್ಕೆ ನೀರಿಡೋದು, ಅವರಿಗೆ ವಸ್ತ್ರ ಕೊಡೋದು, ನಂತರ ಅಪ್ಪ ನನ್ನ ಟವಲ್ ಕೊಡು, ನಂದು ಟಿಫಿನ್ ಬಾಕ್ಸಲ್ಲಿ ನಾನು ಹೊರಡಬೇಕು, ಎಲ್ಲ ಡಿಪೆಂಡೆಂಟೆ, ಹೌದು ತಾನೇ? ಹೆಂಡತಿ ಮೇಲೆ ಡಿಪೆಂಡೆಂಟ್ ಆಗಿರ್ತಾರೆ ಮಕ್ಕಳು, ಗಂಡ ಬರ್ತಿರ್ತಾರೆ. ಆವಾಗ ದಿನಾಗೂ ತಲೆಯಲ್ಲಿರುತ್ತೆ, ಪ್ರವಚನ ಕೇಳಿ ಬರ್ತಾ ಇದ್ದೀವಿ ದೇವರ ಕುರಿತು, ದೇವರೆಲ್ಲಿದ್ದಾರೆ? ಒಳಗೆ ಶ್ರೀನಿವಾಸ ಇದ್ದಾನಲ್ಲ, ಅವನೇ ದೇವರು, ಇನ್ಯಾರಿಲ್ಲ. ಅದು ಸ್ವಲ್ಪ ತೆಗೀರಿ ಅಂದರು. ಅವನೇ ಎಲ್ಲ ಕಡೆ ಇದ್ದಾನೆ, ಎಲ್ಲ ಕಡೆ ಅವನನ್ನು ನೋಡೋದು ಶುರು ಮಾಡೋಣ. ಹೇಗೆ ಮಾಡೋಣ? ಗಂಡ ಕೇಳಿದರು, ಸ್ವಲ್ಪ ನೀರಿಡಪ್ಪ ಬಿಸಿನೀರು ಸ್ನಾನಕ್ಕೆ ಅಂದರೆ, ಅವರೊಳಗೆ ದೇವರಿದ್ದಾರಲ್ಲ, ಆ ದೇವರಿಗೆ ಅಭಿಷೇಕಕ್ಕಾಗಿ ನೀರಿಡುತ್ತಾ ಇದ್ದೇನೆ. Simple connection. ಅವರೊಳಗೆ ದೇವರನ್ನು ನೋಡಿ. ನಂತರ ಚೂರು ಬಟ್ಟೆ ಕೊಡಪ್ಪ ನಂದು, ತಗೊಳ್ಳಿ, ಕೊಡೋ ಕಾಲಕ್ಕೆ ಈ ದೇವರಿಗೆ ಕೊಟ್ಟೆ ಒರೆಸ್ಕೊಳ್ಳಿಕ್ಕೆ. ನಂತರ ತಿಂಡಿ ಕೊಡ್ತಾ ಇದ್ದೀರಾ, ದೇವರಿಗೆ ತಿಂಡಿ ಕೊಡ್ತಾ ಇದ್ದೇನೆ. ಮಕ್ಕಳಿಗೆ ಕೊಡೋ ಕಾಲಕ್ಕೆ ಮಕ್ಕಳಲ್ಲಿ ದೇವರನ್ನು ನೋಡಿ. ಅವ್ರು ಬರ್ತಾರೆ, ಅಮ್ಮ ನಂಗೆ ಡ್ರೆಸ್ ಸರಿಗಿಲ್ಲ, ಒಳ್ಳೆ ಡ್ರೆಸ್ ಕೊಡು.
ಕೊಡಿಸು ಅಂತ ಹೇಳ್ತಾರೆ. ಒಳ್ಳೆ ಡ್ರೆಸ್ ತಗೊಂಡು ಬನ್ನಿ, ತರಲೇಬೇಕು. ಅವ್ರಿಗೆ ಹಾಕೋ ಕಾಲಕ್ಕೆ ನಿಮಗೆ ಪಾಂಡುರಂಗನಿಗೆ ಡ್ರೆಸ್ ಹಾಕ್ಲಿಕ್ಕೆ ಬರುತ್ತಾ? ಮುಟ್ಲಿಕ್ಕೆ ಬಿಡಲ್ಲ. ಮುಟ್ಲಿಕ್ಕೆ ಬಿಡ್ತಾರೆ, ಆತನಿಗೆಲ್ಲ ಅಲಂಕಾರ ಮಾಡ್ಲಿಕ್ಕೆ ಬಿಡ್ತಾರಾ? ಇಲ್ಲಲ್ಲ. ಮತ್ತು ನಿಮ್ಮ ಮಕ್ಕಳ ಆಕಾರದಲ್ಲಿ ಪಾಂಡುರಂಗನೇ ಇದ್ದಾನೆ, ಶ್ರೀನಿವಾಸನೇ ಇದ್ದಾನೆ, ಇಲ್ಲಿ ಶ್ರೀನಿವಾಸನ ಮುಟ್ಲಿಕ್ಕೆ ಬಿಡ್ತಾರ ನಿಮ್ಮನ್ನು? ಇಲ್ಲಲ್ಲ. ನಿಮ್ಮ ಮಕ್ಕಳ ಆಕಾರದಲ್ಲಿ ಶ್ರೀನಿವಾಸ ಇದ್ದಾನೆ, ನಾನು ಇಲ್ಲಿದ್ದೇನೆ, ಏನು ಬೇಕಾದರೂ ಮಾಡು ಅಂತಾನೆ. ಅವನಿಗೆ ಅಂಗಿ ಹಾಕಿ ದೇವರಿಗೆ ಅಂತ ಮಾಡಿ ಅಲ್ವಾ? ಅದೇನಾಗತ್ತೆ, ಈ ಥರ ಮಾಡುತ್ತಾ ಬಂದರೆ ಸರಿ, ಯಾರೋ ಬಂದರು ಅಷ್ಟೊಳಕ್ಕೆ ಪಕ್ಕ ಮನೆಯವರು ಅಕ್ಕ ಮನೆಯವರು ಬಂದರು, ಏನ್ರಿ ಚೆನ್ನಾಗಿದ್ದೀರಾ ಬನ್ನಿ ಅಂತ ಕೂಡಿಸಿ, ಅಲ್ಲಿ ದೇವರಿದ್ದಾರಲ್ವ, ಅವ್ರನ್ನ ಲೋಟ ಹಾಲು ಕಾಫಿ ಏನೋ ಕೊಡ್ತೀರಲ್ಲ, ಅಲ್ಲಿರೋ ದೇವರಿಗೆ ಅಂತ ಕೊಡಿ. ಕಾಫಿ ಕೊಡೋದು ಬೇಡ, ಹಾಲು ಕೊಡಿ ಅಲ್ವಾ, ಹಾಲು ಕೊಡಬೇಕು. ನಂತರ ಅವ್ರಿಗೇನು ತಿಂತಾರೋ ಕೊಡಿ, ಒಳ್ಳೆ ಮಾತು ಮಾತಾಡಿ. ಹೀಗೆ ಪ್ರತಿಯೊಂದು ಕಡೆ ದೇವರನ್ನು ನೋಡುತ್ತಾ ನೀವು ಮಾಡೋದೆಲ್ಲ ಅಲ್ಲಿರೋ ದೇವರಿಗೆ ಅಂತ ಮಾಡುತ್ತಾ ಬಂದ್ರ ಅದನ್ನೇ ಇಲ್ಲಿ ಹೇಳುತ್ತಾ ಇದ್ದಾರೆ. ಭೂತೇಶು ಭೂತೇಶು ಬ್ರಹ್ಮ ವಿಚಿಂತ್ಯ, ಭಗವಂತನನ್ನು ಚಿಂತನೆ ಮಾಡೋದು. ಇದನ್ನೇ ದಾಸರಾಯರು ಕನ್ನಡದಲ್ಲಿ ಹೇಳ್ತಾರೆ. ಅವರವರ ಮನದಭಿಲಾಷೆ ಸಲ್ಲಿಸುವುದು ಮಹಾಯಜ್ಞ ಹರಿಪೂಜಾ. ಅವರವರ ಆಕಾರದಲ್ಲೇ ದೇವರಿದ್ದಾನೆ, ಅವರವರೊಳಗೆ ಇದ್ದಾನೆ. ಆ ದೇವರನ್ನು ಅಲ್ಲಲ್ಲೇ ಚಿಂತನೆ ಮಾಡಿ ಅವರವರಿಗೆ ಕೊಡೋದೆಲ್ಲ ಅಲ್ಲಿ ದೇವರ ಪೂಜಾ ಅಂದುಬಿಟ್ರೆ ಎಷ್ಟು ದೊಡ್ಡ ದೇವರ ಪೂಜಾ ಅಲ್ವೇ? ಮಗ ಇರ್ತಾನೆ, ಮೊಮ್ಮಗ ಇರ್ತಾನೆ. ಯಾರೋ ನಂಗೆ ಫೋನ್ ಮಾಡಿ ಹೇಳಿದರು, ಅಲ್ಲ ನಮಗೆ ಜೀವನ ಎಲ್ಲ ವ್ಯರ್ಥ ಆಗಿಬಿಡ್ತಾ ಇದೆ. ಏನಾಯಿತು, ನಾವು ರಿಟೈರ್ಮೆಂಟ್ ಆಗೋವ್ರಿಗೆ ಏನು ಸಾಧನೆ ಮಾಡಲಿಲ್ಲ, ರಿಟೈರ್ಮೆಂಟ್ ಆದಮೇಲೆ ಮಾಡ್ಬೇಕು ಅಂದ್ಕೊಂಡಿದ್ವಿ, ಅಷ್ಟರೊಳಗೆ ಮಕ್ಕಳೆಲ್ಲ ದೊಡ್ಡವರಾದರೂ ಅವ್ರು ಮದುವೆ ಮಾಡುವು, ಇವಾಗ ಸ್ವಲ್ಪ ಫ್ರೀ ಆಗಿರಬೇಕು ಅಂದ್ಕೊಂಡ್ರೆ ಮೊಮ್ಮಕ್ಕಳು ಬಂದರು. ಇಷ್ಟು ಕಾಲ ಮಕ್ಕಳು ನೋಡ್ಕೊಂಡದ್ದಾಯಿತು, ಈಗ ಮೊಮ್ಮಕ್ಕಳು ನಮಗೆ ಬಿಟ್ಬಿಟ್ಟು ಅವ್ರು ಹೋಗ್ತಾ ಇದ್ದಾರೆ, ನಮ್ಮ ಪಾಡಿಗೆ ಮೊಮ್ಮಕ್ಕಳು ನೋಡ್ತಾ ಕೂತಿರೋದಾಯಿತು, ಸಾಧನೆ ಇಲ್ಲ ಅಂದರು. ಏನು ಆನ್ಸರ್ ಕೊಡಬೇಕು ಅದಕ್ಕೆ? ಹೇಳಿದೆ, ಆ ಮೊಮ್ಮಕ್ಕಳಲ್ಲೇ ದೇವರನ್ನು ನೋಡಿ, ಆ ಮೊಮ್ಮಕ್ಕಳ ಆಕಾರದಲ್ಲೇ ದೇವರಿದ್ದಾರಲ್ಲ, ಅಲ್ಲಿ ಸ್ನಾನ ಮಾಡಿಸಿದ್ರು ದೇವರಿಗೇನೆ. ಈ ಚಿಂತನೆ ಬಂತ ನಮಗೆ ಸಂಸಾರದಿಂದ ಗೆದ್ದು ಹೋಗ್ತೀವಿ, ನಮ್ಮ ಸುತ್ತೇ ದೇವರಿರ್ತಾರೆ. ಇಲ್ಲ, ಈ ಚಿಂತನೆ ಇಲ್ಲದೆ ದೇವರು ಸುತ್ತು ತಿರುಗಿದ್ರು ದೇವರು ನಮ್ಮ ಮುಖ ನೋಡಲ್ಲ ಅಂತ. ಆದ್ದರಿಂದ ಜ್ಞಾನ ಬಂದರೆ ಎಷ್ಟು ಲಾಭ ಅನ್ನೋದನ್ನು ತಿಳಿಸಿಕೊಟ್ಟಿದ್ದಾರೆ ಎಂಬಲ್ಲಿಗೆ.